ನಮಸ್ತೆ Tv twenty kannada ವಾಹಿನಿಗೆ ಸ್ವಾಗತ. ನಗರಾಭಿವೃದ್ಧಿ ಇಲಾಖೆ ಪೌರಾಡಳಿತ ನಿರ್ದೇಶನಾಲಯ ನಗರಸಭೆ ಶಿರಸಿ ಇವರ ಸಂಯುಕ್ತ ಆಶ್ರಯದಲ್ಲಿ ನಗರದ ಗಣೇಶ ನಗರದ ಅಕ್ಷಯ್ ಗಾರ್ಡನ್ ಸಭಾಭವನದಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಬುಧವಾರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಶ್ರೀ ಗಣೇಶ ಪ್ರಾರ್ಥನೆಯೊಂದಿಗೆ ಆರಂಭ ಮಾಡಲಾಗಿದೆ. ನಂತರ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಅವರು ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಪೌರ ಕಾರ್ಮಿಕರು ಬೆಳಿಗ್ಗೆ ಎದ್ದು ಸಾರ್ವಜನಿಕರ ಮನೆ ಬಾಗಿಲಿಗೆ ಅಥವಾ ಎದುರಿಗೆ ಬಂದಾಗ ಅವರನ್ನ ಖುಷಿಯಿಂದ ಸ್ವಾಗತಿಸಿರಿ ಎಂದು ಹೇಳಿದ್ದಾರೆ.
ಪೌರಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು ಹಾಗೂ ನನ್ನೆಲ್ಲ ಪೌರಕಾರ್ಮಿಕರಿಗೂ ಕೂಡ ನನ್ನ ಒಂದು ನಮನಗಳು. ಯಾಕೆಂದರೆ ನಾವು ದೇಶವನ್ನ ನಮ್ಮ ಸೈನಿಕರು ದೇಶದ ಗಡಿಯಲ್ಲಿ ನಿಂತು ಕಾಯೋ ಮೂಲಕ ನಮಗೆ ಸುರಕ್ಷತೆಯನ್ನು ಕೊಡ್ತಾ ಇದ್ರೆ, ನಮ್ಮ ಈ ಪೌರಕಾರ್ಮಿಕರು ದೇಶದ ಹೊರಗಡೆ ನಮ್ಮ ದೇಶವನ್ನು ಸ್ವಚ್ಛವಾಗಿರುವ ಮೂಲಕ ನಮ್ಮೆಲ್ಲರ ಆರೋಗ್ಯವನ್ನು ಕಾಪಾಡುವ ಮೂಲಕ ನಮಗೆ ಸುರಕ್ಷತೆಯನ್ನ ಕೊಡ್ತಾ ಇದ್ದೀವಿ. ನಾವು ಕಣ್ಣಿಂದ ನೋಡಲು ಆಗದಿರುವಂತಹ ಗಲೀಜುಗಳನ್ನ ನೀವು ನಿಮ್ಮದೇ ಮನೆಯ ಸ್ವಚ್ಛತೆ ಮಾಡುತ್ತಿರುವಿರೋ ಎನ್ನುವ ಭಾವನೆಯ ಮೂಲಕ ಆ ಗಲೀಜನ್ನು ತೆಗೆದು ನಾವು ಎದ್ದೇಳುವ ಮೊದಲೇ ಇಡೀ ನಗರವನ್ನು ಸ್ವಚ್ಛವಾಗಿ ನಮಗೆ ಸ್ವಚ್ಛವಾದ ವಾತಾವರಣವನ್ನು ಕೊಡುವಂಥವರು ನೀವು. ನಾನು ಸಾರ್ವಜನಿಕರಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ, ನಾವೇ ಸ ಪೌರ ಕಾರ್ಮಿಕರು ನಮ್ಮ ಎದುರಿಗೆ ಬಂದಾಗ ನಾವು ಮೊದಲನೇದಾಗಿ ಅವರಿಗೆ ನಗು ಮುಖದಿಂದ ಸ್ವಾಗತ ಮಾಡಬೇಕು. ನಂತರ ನಮ್ಮ ಉಪಾಧ್ಯಕ್ಷ ಹೇಳಿದಾಗೆ ನಮ್ಮನ್ನು ಅವರಿಗೊಂದು ಕೃತಜ್ಞತೆಯನ್ನು ಅರ್ಪಿಸಬೇಕು. ಯಾಕಂದ್ರೆ ಒಂದು ದಿವಸ ನಮ್ಮ ಸುಭಾಷ್ ಮುಂದೆ ಹೇಳಿದ್ರು ನಾಲ್ಕೈದು ದಿವಸ ಅಂದ್ರೆ ನಾಲ್ಕೈದು ದಿವಸ ಅಲ್ಲ, ಒಂದು ದಿವಸ ನಾವು ಏನಾದ್ರು ಪೌರ ಕಾರ್ಮಿಕರು ರಸ್ತೆಗಿಳಿದು ಸ್ವಚ್ಛತೆ ಮಾಡಿಲ್ಲ ಅಂದ್ರೆ ನಾವ್ಯಾರು ರಸ್ತೆಗಿಳಿಯೋ ಹಾಗಿಲ್ಲ. ಆ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿರುತ್ತೆ. ಪರಿಸರದಲ್ಲಿ ಆ ಪರಿಸರವನ್ನು ಗಲೀಜು ಮಾಡೋರು ಬೇರೆ ಯಾರು ಅಲ್ಲ, ಪ್ರಾಣಿ ಪಕ್ಷಿಗಳು ಗಲೀಜು ಮಾಡಲ್ಲ, ಮಾಡೋರು ನಾವು ಮನುಷ್ಯರೇ. ನಾವು ಮಾಡಿದ್ದನ್ನ ಗಲೀಜನ್ನ ಪ್ರಾಣಿ ಪಕ್ಷಿಗಳು ಹರಿದಾಡಿ ಆ ಕಡೆ ಈ ಕಡೆ ಹಾಕೋದು ಬಿಟ್ರೆ, ನಾವೇ ಮಾಡ್ತಿರುವಂತ ಗಲೀಜನ್ನ ನಾವು ಸ್ವಚ್ಛ ಮಾಡಕ್ಕೆ ಹಿಂದೇಟು ಹಾಕುವಂತ ಪರಿಸ್ಥಿತಿಲಿ ನಮ್ಮ ಪೌರ ಕಾರ್ಮಿಕರು ನಮ್ಮೆಲ್ಲರಿಗೋಸ್ಕರ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸಂಬಳ ಕೊಡುವಂತ ಕೆಲಸ ಬಹಳಷ್ಟಿದೆ. ನಮ್ಗೀಗಾಗಲೇ ಕಾರ್ಯದರ್ಶಿಗಳು ನಾವು ಸಂಬಳಕ್ಕೋಸ್ಕರ ಎಷ್ಟು ಕಷ್ಟಪಟ್ಟಿದ್ವು ಅಂತ, ಅಷ್ಟು ಕಷ್ಟಪಟ್ಟು ಆ ಸಂಬಳಕ್ಕೋಸ್ಕರ ಪೌರ ಕಾರ್ಮಿಕರು ಈ ಕೆಲಸವನ್ನೇ ಆಯ್ದುಕೊಂಡು ಮಾಡ್ತಾ ಇರೋದು ನಿಜವಾಗ್ಲೂ ನಮ್ಮೆಲ್ಲರ ಪುಣ್ಯ ಅಂತ ಹೇಳ್ಬೋದು. ಹಿಂದೆ ಹಲವಾರು ಸರ್ಕಾರಗಳು ಅವರಿಗೆ ಯಾವುದೇ ರೀತಿ ಸವಲತ್ತುಗಳು ಬೇಕು ಅದನ್ನ ಮಾಡ್ತಾ ಹೋಗಿದೆ. ಆದ್ರೆ ನಾನು ಈ ವೇದಿಕೆ ಮೂಲಕ ಒಂದು ವಿಷಯವನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಪೌರ ಕಾರ್ಮಿಕರಿಗೆ ಗೌರವವನ್ನು ಕೊಡುವುದನ್ನು ಪ್ರಾರಂಭ ಮಾಡಿದ್ದು ನಮ್ಮ ಪ್ರಧಾನಿ narendra modi ಅವರು. ಅವರ ಆಡಳಿತಕ್ಕೆ ಬಂದ ನಂತರ ಪ್ರತಿಯೊಬ್ಬ ಪೌರ ಕಾರ್ಮಿಕರಿಗೂ ಗೌರವ ಕೊಡೋದನ್ನ ಸಾರ್ವಜನಿಕರಲ್ಲಿ ಆ ಭಾವನೆ ಮೊದಲೇದಾಗಿ ಬೆಳೆಸಿದ್ದಾರೆ. ನಾವು ಕೂಡ ಅವರ ಯೋಜನೆ ಸ್ವಚ್ಛ ನಗರ ಕಾರ್ಯಕ್ರಮದಲ್ಲಿ ನಗರದ ಹದಿನೈದು ದಿವಸಗಳಿಂದ ಆ, ನೀರು ವಾಟರ್ ಟ್ಯಾಂಕ್ ಜಾಗ ಇರ್ಬೋದು, ನಗರದ ಪ್ರಮುಖ ಸ್ಥಳಗಳನ್ನ ನಾವು ಅವ್ರ ಜೊತೆ ಸ್ವಚ್ಛ ಮಾಡಿದ್ದೇವೆ. ಜೊತೆಗೆ ನಮ್ಮ ಸದಸ್ಯರು ಎಲ್ಲ ಕೈ ಜೋಡಿಸಿದ್ದೇವೆ. ನಾವು ಬಹಳಷ್ಟು ಕಡೆ ಅವ್ರ ಜೊತೆ ಕೇವಲ ಕೇವಲ ಈ ಒಂದು ಹದಿನೈದು ದಿವಸದಲ್ಲಿ ನಾವು ಮಾಡ್ತೇವೆ. ಅವಾಗಲೇ ನಾವು ಮಾಡ್ಬೇಕಾದ್ರೆ ನಮ್ಮ ಪರಿಸ್ಥಿತಿ ಎಷ್ಟು ಮಟ್ಟಿಗೆ ಇರುತ್ತೆ, ಇನ್ನು ದಿನಂಪ್ರತಿ ಆ ಸ್ವಚ್ಛತೆ ಕಾರ್ಯಗಳನ್ನು ಮಾಡುವ ಪರಿಸ್ಥಿತಿ ಯಾವ ರೀತಿ ಇರ್ಬೋದು ಅಂತ ನಾವು ಯೋಚನೆ ಮಾಡ್ಬೋದು.
ನಂತರ ಸಭೆಯಲ್ಲಿ ಹಲವಾರು ಪೌರ ಕಾರ್ಮಿಕರನ್ನ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಉಪಾಧ್ಯಕ್ಷ ರಮಾಕಾಂತ್ ಹೆಗಡೆ, ನಗರಸಭೆಯ ಸ್ಥಾಯಿ ಸಮಿತಿ ಚೇರ್ಮನ್ ರಾಘವೇಂದ್ರ ಶೆಟ್ಟಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಕನ್ನಡಿಗರ ಮೆಚ್ಚಿನ ನಿಮ್ಮ Tv twenty kannada ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ವಾಹಿನಿಯನ್ನು ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತೆರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತೊಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ಎಂಬತ್ತನೇ ನಂಬರ್ನಲ್ಲಿ ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್ ಉಗಾರ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ನಿಮ್ಮ Tv twenty kannada ವಾಹಿನಿಯೂ ಲಭ್ಯ.